ಪ್ರತಿ ವರ್ಷವೂ ಕೂಡ ಸುತ್ತೂರು ಜಾತ್ರೆ ಅಂದರೆ ಈ ಭಾಗದ ಒಂದು ವಿಶೇಷವಾಗಿರುವಂತಹ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ಆಯಾಮಗಳನ್ನು ಒಳಗೊಂಡಂತಹ ಪವಿತ್ರ ಕಾರ್ಯಕ್ರಮ. ನಮ್ಮ ಮೈಸೂರಿಗೆ ಒಂದು ಹಣೆಪಟ್ಟಿ ಇದೆ, ಸಾಂಸ್ಕೃತಿಕ ರಾಜಧಾನಿ ಅಂತೇಳಿ. ಆ ಸಾಂಸ್ಕೃತಿಕ ರಾಜಧಾನಿಗೆ ಮತ್ತೊಂದು ಕಿರೀಟವನ್ನು ಇಟ್ಟುವಂತಹ ರೀತಿಯಲ್ಲಿ ಒಂದು ಧಾರ್ಮಿಕ ಆಧ್ಯಾತ್ಮಿಕವಾದಂಥ ಮೆರಗನ್ನು ಕೊಡುವಂತಹದ್ದೇ ನಮ್ಮ ಈ ಒಂದು ಸುತ್ತೂರಿನ ಜಾತ್ರಾ ಮಹೋತ್ಸವ ಅಂತ ಹೇಳಿ ಅತ್ಯಂತ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಆದಿ ಜಗದ್ಗುರು ಶಿವರಾತ್ರೀಶ್ವರರ ಜಾತ್ರಾ ಮಹೋತ್ಸವವನ್ನು ಪೂಜ್ಯರು ಬಹಳ ವೈಶಿಷ್ಟ್ಯಪೂರ್ಣವಾಗಿ ವಿಶೇಷವಾಗಿ ಅನೇಕ ಕಲೆ, ಸಾಹಿತ್ಯ, ಸಂಸ್ಕೃತಿ ಈ ಎಲ್ಲಗಳನ್ನು ಒಳಗೊಂಡಂತೆ ಪ್ರತಿಯೊಬ್ಬರನ್ನು ಕೂಡ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಶಿಕ್ಷಣ, ಅದು ಆರೋಗ್ಯ ಮತ್ತಿತರ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತೆ ಎಲ್ಲಕ್ಕೂ ಕೂಡ ಆ ಮೂಲಕ ಜಾಗೃತಿಯನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯವನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ನಡೆಸ್ಕೊಂಡು ಬರ್ತಾ ಇದೆ. ಜಾತ್ರೆ ಅಂದರೆ ಕೇವಲ ಧಾರ್ಮಿಕವಾದಂಥ ಕಾರ್ಯಕ್ರಮಗಳನ್ನಷ್ಟೇ ಮಾಡುವಂಥದ್ದಲ್ಲ. ಜಾತ್ರೆಗಳು ಯಾವತ್ತೂ ಕೂಡ ಜನರನ್ನು ಒಗ್ಗೂಡಿಸುವಂತಹ, ಅವರಲ್ಲಿ ಭಕ್ತಿ ಮತ್ತು ಅರ್ಚನಾ ಭಾವನೆಗಳನ್ನು ಬೆಳೆಸುವುದರ ಜೊತೆಗೆ ಎಲ್ಲ ಜನಗಳಲ್ಲಿ ಒಂದು ಸಾಮರಸ್ಯ ಮತ್ತು ಶಾಂತಿಯನ್ನು ಉಂಟು ಮಾಡುವಂತಹದ್ದು ಜಾತ್ರೆಗಳ ಅತ್ಯಂತ ಮುಖ್ಯವಾಗಿರುವಂತಹ ಉದ್ದೇಶ ಆಗಿರುವಂತಹದ್ದು. ಇಲ್ಲಿ ಮಾತನಾಡ್ತಾ ಹೇಳಿದರು, ನಮ್ಮ ಭಾರತದ ಸಂವಿಧಾನ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಎನ್ನುವಂತಹ ಮಾತನ್ನು ಎಲ್ಲರೂ ಕೂಡ ಒಟ್ಕೊಳ್ಬೇಕಾಗಿರುವಂತಹದ್ದು. ಹಾಗೆಯೇ ಹನ್ನೆರಡನೇ ಶತಮಾನದ ಬಸವಣ್ಣನವರು ನಮ್ಮೆಲ್ಲರಿಗೆ ಬೇಕಾಗಿರುವಂತಹ ಬಹುದೊಡ್ಡ ಸಂವಿಧಾನವನ್ನು ಇವತ್ತು ಎಲ್ಲ ಇಡೀ ಜಗತ್ತಿನಲ್ಲೇ ಸಂವಿಧಾನ ಅಥವಾ ಪ್ರಜಾಪ್ರಭುತ್ವ ಬರುವ ಮುನ್ನವೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಂವಿಧಾನವನ್ನು ನಮ್ಮೆಲ್ಲರಿಗೆ ಕೊಟ್ಟಿರುವಂತಹದ್ದನ್ನು ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಅದನ್ನೇ ಮಾನವೀಯ ಸಂವಿಧಾನ ಅಂತೇಳಿ ನಾವು ಕರೆದಿರುವಂತಹ ಅವರು. ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳ್ತಾ ಇದ್ರು, ಇವತ್ತೇನಾದರೂ ಬಸವಣ್ಣನವರು ಸಂವಿಧಾನದಲ್ಲಿಲ್ಲದೆ ಹೋದರೆ ಆ ಸಂವಿಧಾನ ಅಪೂರ್ಣ ಅನ್ನುವಂತಹ ಮಾತನ್ನು ಅವರು ಹೇಳ್ತಾ ಇದ್ರು. ಮಹದೇವಪ್ಪನವರು ಆ ಸಂವಿಧಾನವನ್ನು ಕುರಿತು ಬಹಳ ಅರ್ಥಪೂರ್ಣವಾಗಿ ನಮ್ಮೆಲ್ಲರಿಗೂ ತಿಳಿಸಿರುವಂತಹ ಅವರು, ನಾವು ಯಾರೇ ಆಗಲಿ, ಎಂಥವರೇ ಆಗಲಿ, ಎಲ್ಲೇ ಇರಲಿ, ನಾವೆಲ್ಲರೂ ಭಾರತೀಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು ಅಂತಂದರೆ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕಾಗಿರುವಂತಹದ್ದು. ಪ್ರತಿಯೊಬ್ಬ ಭಾರತೀಯನು ಕೂಡ ಸಂವಿಧಾನದ ಘನತೆ ಮಹತ್ವವನ್ನು ಹೆಚ್ಚಿಸುವಂತರ ಜೊತೆಗೆ ರಾಷ್ಟ್ರ ಲಾಂಛನಗಳನ್ನು ಕೂಡ ಗೌರವಿಸುವಂತಹ ಮನೋಭಾವವನ್ನು ಇಟ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ನಮಗೆ ಬದುಕಿನ ಎಲ್ಲ ಸಂವಿಧಾನವನ್ನು ಕಲಿಸಿಕೊಟ್ಟು ಹೋಗಿರುವಂತಹ ಅವರು ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ಬೇಕಾಗಿರುವಂತಹ ಎಲ್ಲವನ್ನೂ ಕೂಡ ನಮಗೆ ಕಲಿಸಿ ಮನುಷ್ಯನನ್ನು ಮಹಾದೇವನನ್ನಾಗಿ ಮಾಡುವಂತಹ, ಪ್ರತಿಯೊಬ್ಬರಲ್ಲಿಯೂ ಕೂಡ ಮಾನವೀಯತೆಯ ಗುಣಗಳನ್ನು ಬೆಳೆಸುವಂತಹ ಪವಿತ್ರ ಗುಣಗಳನ್ನು ಬಿತ್ತಿದಂತಹ ಅವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಅವರ ಒಂದು ಮಾತೆ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಅವನೇ ಕೂಡಲ ಸಂಗಮದೇವ ಪವಿತ್ರವಾಗಿರುವಂತಹ ಅವನು ಅಂತ ಹೇಳಿ. ಯಾರು ಶ್ರೇಷ್ಠವಾದ ಮನುಷ್ಯ ಅಂತಂದರೆ ಹುಟ್ಟಿನಿಂದ ಯಾರೂ ಶ್ರೇಷ್ಠ ಆಗೋದಕ್ಕೆ ಸಾಧ್ಯವಿಲ್ಲ.
ಆದರೆ ಯಾರಲ್ಲಿ ಉತ್ತಮ ಗುಣಗಳನ್ನು ಇಟ್ಕೊಳ್ತಾನೆ ಅವನು ಉತ್ತಮ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದನ್ನೇ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತಹ ಮಾತನ್ನು ಬಸವಾದಿ ಶರಣರು ನಮ್ಮೆಲ್ಲರಿಗೂ ಕೊಟ್ಟಿರುವಂತಹ ಅವರು. ಇವತ್ತು ನಮಗೆ ಬೇಕಾಗಿರುವಂತಹ ಕಾಯಿಕ ದಾಸೋಹ ಪ್ರಜ್ಞೆ ಇರಬಹುದು, ಅವೆಲ್ಲವನ್ನ ಕೂಡ ಜಾಗೃತಗೊಳಿಸುವಂಥ ಪವಿತ್ರ ಕಾರ್ಯ ಹನ್ನೆರಡನೇ ಶತಮಾನದಲ್ಲಿ ನಡ್ಕೊಂಡು ಬಂದಿರುವಂತಹದ್ದು. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಕರ್ನಾಟಕದಲ್ಲಿ ಮಠಗಳು ಏನಾದರೂ ಸಾಮಾಜಿಕವಾದಂತಹ ಧಾರ್ಮಿಕವಾದಂತಹ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ ಅಂತಂದರೆ ಅದಕ್ಕೆ ಪ್ರೇರಣೆ ಪ್ರೋತ್ಸಾಹ ಅಂತಂದರೆ ಹನ್ನೆರಡನೇ ಶತಮಾನದ ಬಸವಣ್ಣನವರೇ ಕಾರಣ ಆಗಿರುವಂತಹದ್ದನ್ನು ಅಂತ ಜ್ಞಾಪಿಸೋದಕ್ಕಾಗಿ ಆ ಮಾತನ್ನು ಹೇಳ್ತಾ ಇರುವಂತಹದ್ದು. ಮಠ ಯಾತಕ್ಕೆ ಬೇಕು ಅನ್ನುವಂಥ ಪ್ರಶ್ನೆ ಹಾಕ್ಕೊಂಡ್ರೆ ಅಲ್ಲಮ ಪ್ರಭುಗಳು ಬಹಳ ಸುಂದರವಾಗಿ ಹೇಳ್ತಾರೆ, ಮಠ ಬೇಕೋ ಪರ್ವತ ಬೇಕೋ, ಜನ ಬೇಕೋ ನಿರ್ಜನ ಬೇಕೋ, ಚಿತ್ತ ಸಮಾಧಾನ ಉಳ್ಳಂಗೆ ಅಂತ ಹೇಳ್ತಾರೆ. ಮನುಷ್ಯನ ಮನಸ್ಸನ್ನು ನೆಮ್ಮದಿಯನ್ನುಗೊಳಿಸುವಂತಹ ಒಂದು ತಾಣ ಅಂತಂದರೆ ಅದು ಮಠಗಳು ಅನ್ನುವಂಥ ಭಾವನೆಯನ್ನೇ ವ್ಯಕ್ತ ಮಾಡ್ತಾ ಇರುವಂತಹ ಅವರು. ಇವತ್ತು ಮನುಷ್ಯ ಅಂದರೆ ಒಂದು ದೇಹ ಇದೆ, ಮನಸ್ಸಿದೆ, ಆತ್ಮ ಇದೆ. ಈ ಮೂರರ ಸಂಗಮವೇ ಮನುಷ್ಯ ಆಗಿರುವಂತಹ ಅವನು. ಇವತ್ತು ಮನುಷ್ಯನ ಒಳಗೆ ಒಂದು ಅಂತರಂಗ ಇದೆ, ಮತ್ತೊಂದು ಬಹಿರಂಗ ಇದೆ. ಈ ಅಂತರಂಗ ಬಹಿರಂಗ ಎರಡೂ ಕೂಡ ಪವಿತ್ರವಾಗಿರುವಂಥ ಕಾರ್ಯ ಆದಾಗ ಮಾತ್ರ ಮನುಷ್ಯ ಚಿತ್ತ ಸಮಾಧಾನವನ್ನು ಹೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ಚಿತ್ತ ಸಮಾಧಾನವನ್ನು ಹೊಂದಬೇಕು ಅಂತಂದರೆ ಇವತ್ತು ಲೌಕಿಕ ಬದುಕಿನೊಳಗೆ ಏನೆಲ್ಲವಿದ್ದರೂ ಕೂಡ ಆಧ್ಯಾತ್ಮದ ಧಾರ್ಮಿಕ ಮಾರ್ಗದಲ್ಲಿ ನಡೆದಾಗ ಮಾತ್ರ ಮನುಷ್ಯನಲ್ಲಿ ಆ ಚಿತ್ತ ಸಮಾಧಾನ ಅನ್ನುವಂತಹದ್ದು, ಶಾಂತಿ ನೆಮ್ಮದಿ ಅನ್ನುವಂಥದ್ದನ್ನು ತಂದುಕೊಳ್ಳೋದಕ್ಕೆ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ಆ ದೃಷ್ಟಿಯಿಂದಲೇ ಇವತ್ತು ನಾವೆಲ್ಲರೂ ಕೂಡ ಕೇವಲ ಲೌಕಿಕ ಬದುಕಿಗಷ್ಟೇ ಸೀಮಿತಗೊಳ್ಳದೆ ಆಧ್ಯಾತ್ಮದ ಬದುಕಿನ ಮುಖಾಂತರವಾಗಿ ಮಾನಸಿಕವಾದಂತಹ ಒಂದು ಶಾಂತಿ ಸಮಾಧಾನಗಳನ್ನು ಮನುಷ್ಯ ಇವತ್ತು ಹೊಂದಬೇಕಾಗಿರುವಂತಹದ್ದು. ಇವತ್ತು ಜಾತ್ರೆಯಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ ನಮ್ಮ ಭಾವನೆಗಳನ್ನು ಪವಿತ್ರಗೊಳಿಸ್ಕೊಳ್ಬೇಕಾಗಿರುವಂತಹದ್ದು, ನಮ್ಮಲ್ಲೆಲ್ಲ ಪ್ರೀತಿ ವಿಶ್ವಾಸಗಳನ್ನು ರೂಪಿಸಿಕೊಳ್ಳಬೇಕಾಗಿರುವಂತಹದ್ದು, ಎಲ್ಲರನ್ನ ತಬ್ಬಿಕೊಂಡು ನಾವೆಲ್ಲ ಒಂದು ಅನ್ನುವಂಥ ಭಾವನೆಯನ್ನು ಬೆಳೆಸಿಕೊಳ್ಳುವಂಥ ಭಾವನೆ ಇದೆಯಲ್ಲ, ಅದು ಅತ್ಯಂತ ಮುಖ್ಯವಾಗಿರುವಂತಹದ್ದು. ಇವತ್ತು ಸುತ್ತೂರಿನ ಜಾತ್ರಾ ಮಹೋತ್ಸವದಲ್ಲಿ ನೀವು ನೋಡಿದ ಹಾಗೆ ಯಾವ ಕಾರ್ಯಕ್ರಮಗಳನ್ನು ಬಿಡುವ ಹಾಗಿಲ್ಲ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ವಸ್ತು ಪ್ರದರ್ಶನ ಇರ್ಬೋದು, ಶಾಲಾ ಕಾಲೇಜುಗಳ ಶೈಕ್ಷಣಿಕ ಕಾರ್ಯಕ್ರಮಗಳಿರ್ಬೋದು, ಅವೆಲ್ಲವೂ ಕೂಡ ಒಂದಕ್ಕಿಂತ ಒಂದು ಕೂಡ ಮಿಗಿಲಾಗಿ ಎಲ್ಲರಿಗೂ ಕೂಡ ಜಾಗೃತಿಯನ್ನು ಉಂಟು ಮಾಡಿ ಇದೊಂದು ರೀತಿಯಲ್ಲಿ ಎಜುಕೇಟಿವ್ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ. ನಿಮ್ಮೆಲ್ಲರಲ್ಲೂ ಕೂಡ ಒಂದು ಜಾಗೃತಿಯನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯ ಆ ಮೂಲಕ ಆಗ್ತಾ ಇರುವಂಥದ್ದನ್ನು ನಾವೆಲ್ಲ ಕೂಡ ಇವತ್ತು ಗಮನಿಸಿರುವಂತಹ ಅವರು. ಆ ಹಿನ್ನೆಲೆಯಲ್ಲಿ ಆದಿ ಶಿವರಾತ್ರೀಶ್ವರ ಜಾತ್ರೆ ಅನ್ನುವಂತಹದ್ದು ಒಂದು ನೆಪ, ಆ ಮೂಲಕ ಎಲ್ಲ ಜನಗಳು ಕೂಡ ಒಂದಾಗಿ ಸೇರುವಂತಹದ್ದು ಅತ್ಯಂತ ಮುಖ್ಯ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ಈ ಜಾತ್ರೆಗೆ ಹೊಸ ಹೊಸ ಆಯಾಮಗಳನ್ನು ಪೂಜ್ಯರು ಕೊಟ್ಕೊಂಡು ಬರ್ತಾ ಒಂದು ಅವರ ಒಂದು ವಾರಗಳ ಕಾಲ ಈ ಭಾಗದಲ್ಲಿ ಒಂದು ರೀತಿಯಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ಕುಂಭಮೇಳ ಅಂತ ಅಲ್ಲೇ ನಡೀತಾ ಇದೆ. ಆದರೆ ಅದಕ್ಕಿಂತಲೂ ಮುಖ್ಯವಾದ ಪವಿತ್ರವಾದ ಒಂದು ಮೇಳ ಅಂತಂದರೆ ಈ ಒಂದು ಸುತ್ತೂರಿನ ಜಾತ್ರಾ ಮಹೋತ್ಸವ ಅನ್ನುವಂಥ ಭಾವನೆಯ ಮಾತುಗಳನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ ಪೂಜ್ಯ ಸುತ್ತೂರು ಜಗದ್ಗುರುಗಳವರ ಕಾರ್ಯಕ್ಷೇತ್ರವನ್ನು ನೀವೆಲ್ಲರೂ ಕೂಡ ಬಲ್ಲಂತಹವರಾಗಿದ್ದೀರಿ. ಇವತ್ತು ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ, ಹೊರ ದೇಶ, ಈ ಕಡೆ ಎಲ್ಲವ ಕಡೆಯೂ ಕೂಡ ಇದರ ಶೈಕ್ಷಣಿಕ ಒಂದು ಸಾಮಾಜಿಕ ಒಂದು ಎಲ್ಲ ಕ್ಷೇತ್ರಗಳ ಸೇವಾ ಕಾರ್ಯಗಳು ವಿಸ್ತಾರಗೊಳ್ತಾ ಇರುವಂಥದ್ದನ್ನು ನೀವೆಲ್ಲ ಮನಗಂಡಿರುವಂತಹ ಅವರು ಅಂತಹ ಪೂಜ್ಯರ ನೇತೃತ್ವದಲ್ಲಿ ಈ ಜಾತ್ರಾ ಮಹೋತ್ಸವ ಇವತ್ತು ಸಂಪನ್ನಗೊಂಡು ಅದು ಸಮಾರೋಪವನ್ನು ಹೊಂದ್ತಾ ಇರುವಂತಹ ಸಂದರ್ಭದಲ್ಲಿ ನೀವೆಲ್ಲ ಬಹಳ ಕಾತರದಿಂದ ಕಾಯ್ತಾ ಇರುವಂತಹದ್ದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಷಣವನ್ನು ಕೇಳೋದಕ್ಕೆ. ಅವರ ಮಾತು ನೀವು ಕೇಳಬೇಕು ಅಂತಂದರೆ ಬಹಳ ಸ್ವಾರಸ್ಯಪೂರ್ಣವಾಗಿ ಮಾತನಾಡುವಂಥ ವ್ಯಕ್ತಿತ್ವ ವಿಶೇಷವಾಗಿ ಸಿದ್ದರಾಮಯ್ಯನಲ್ಲಿರುವಂತಹದ್ದು. ನಮ್ಮ ದೇಶ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬಹಳ ಉತ್ತಮ ಕಾರ್ಯಗಳನ್ನು ಮಾಡುವುದರ ಮೂಲಕ ಇವತ್ತು ಐದು ಗ್ಯಾರಂಟಿಗಳು, ಆ ಗ್ಯಾರಂಟಿಗಳನ್ನು ಅತ್ಯಂತ ಸಮರ್ಥವಾಗಿ ನಿರ್ವಹಿಸುವುದರ ಮುಖಾಂತರವಾಗಿ ನಮ್ಮ ರಾಜ್ಯದ ಒಂದು ಆರ್ಥಿಕ ಒಂದು ಕ್ಷೇತ್ರ ಸುಭದ್ರವಾಗಿದೆ ಎನ್ನುವುದನ್ನು ತೋರಿಸ್ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಒಂದು ಖ್ಯಾತಿ ಏನಪ್ಪ ಅಂದರೆ, ಅವರು ಬಹು ಹೆಚ್ಚಿನದಾಗಿ ಒಂದು ಬಜೆಟ್ ಮಂಡಿಸುವಂತಹ ಖ್ಯಾತಿ ಯಾರಿಗಾದ್ರೂ ನಮ್ಮ ರಾಜ್ಯದಲ್ಲಿ ಸಿಗ್ತಾ ಇದೆ ಅಂದರೆ ಅದು ಸಿದ್ದರಾಮಯ್ಯನವರೊಬ್ಬರಿಗೆ ಸಿಗುವಂತಹದಾಗಿರುವಂತಹದ್ದು. ಬಹುತೇಕ ಅವರಿಗೆ ಒಂದು ಸಮಾಜ ಸಮಾಜವಾದದ ಚಿಂತನೆ ಜಗದ ಜೊತೆಗೆ ನಮ್ಮ ಬಸವಾದಿ ಶರಣರ ಪ್ರಭಾವ ಅವರ ಮೇಲೆ ಬಹಳಷ್ಟು ಆಗಿರುವಂತಹದ್ದು. ಇವತ್ತು ಸಮಾನತೆ ಇರ್ಬೋದು, ಸ್ವಾತಂತ್ರ್ಯ ಇರ್ಬೋದು, ಪ್ರೀತಿ ವಿಶ್ವಾಸದ ಭಾವನೆಗಳಿರ್ಬೋದು, ಅವೆಲ್ಲದರ ಮೇಲೆ ಅವರಿಗೆ ಪ್ರಭಾವವನ್ನು ಬೀರುವಂತಹದ್ದು ಬಹಳಷ್ಟು ಅವರನ್ನು ಎತ್ತರಕ್ಕೆ ಕೊಂಡೊಯ್ಯುವಂಥ ಕೆಲಸ ಆಗಿರುವಂತಹದ್ದು. ಅವರ ಸಮಾರೋಪ ಭಾಷಣಕ್ಕೆ ನಾವೆಲ್ಲ ಅನುವು ಮಾಡಿಕೊಡಬೇಕು. ಯಾಕೆ ಅಂತಂದರೆ ಅವರು ಮತ್ತೆ ಮಂಡ್ಯದ ಮಡಿಕೇರಿ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಹೆಚ್ಚು ಸಮಯ ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಪೂಜ್ಯ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮಿಗಳವರು ಕೂಡ ಮಾತನಾಡಿದ್ದಾರೆ. ಅನೇಕರು ಇನ್ನೂ ಮಾತನಾಡುವಂತಹ ಅವಕಾಶ ಇತ್ತು ಇಲ್ಲಿ ಬಂದಿರುವಂತಹ ಅವರು. ಆದರೂ ಕೂಡ ಮುಖ್ಯಮಂತ್ರಿಗಳು ಮುಂದಿನ ಕಾರ್ಯಕ್ರಮಗಳಿಗೆ ಹೋಗಬೇಕಾಗಿರೋದ್ರಿಂದ ಅವರ ಮಾತುಗಳಿಗೆ ಅನುವು ಮಾಡಿಕೊಡಬೇಕಾಗಿರುವಂತಹದ್ದು ಅಂತ ಭಾವಿಸಿ ಅವರ ಮಾತುಗಳಿಗೆ ನಾವೆಲ್ಲ ಕಿವಿಯಾಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.